ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Malnadu ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ Haveri ಜಿಲ್ಲೆಯಲ್ಲಿರುವಂತಹ ಜೀವನಾಡಿಗಳು ತುಂಬಿ ಹರಿತಾ ಇರುವಂಥದ್ದು. ಅದರಲ್ಲೂ ತುಂಗಭದ್ರಾ ಮತ್ತು ವರದಾ ನದಿ ಯಾವ ರೀತಿ ಮೈದುಂಬಿ ಹರಿತಾ ಇದೆ ಅಂತೇಳಿ ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೇನೆ. ಮುಂಗಾರು ಆರಂಭ ಆಗ್ತಾ ಇದ್ದಂತೆ Malnadu ಭಾಗದಲ್ಲಿ ಯಥೇಚ್ಛವಾಗಿ ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ತುಂಗಭದ್ರಾ ಮತ್ತು ವರದಾ ನದಿ ಮೈದುಂಬಿ ಹರಿತಾ ಇರುವಂಥದ್ದು ನಾನು ನಿಮಗೆ ಮತ್ತೊಂದು ಬದಿಯಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಅಂಬಿಗರ ಚೌಡಯ್ಯನ ಐಕ್ಯ ಮಂಟಪಕ್ಕೆ ಜಲದಿಗ್ಬಂಧನ ಆಗಿರುವಂತಹ ದೃಶ್ಯಾವಳಿಗಳನ್ನ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. Haveri ಜಿಲ್ಲೆ Ranebennurtaluk Choudadanapur ದಲ್ಲಿ ಇರುವಂತಹ ಐಕ್ಯ ಮಂಟಪವಿದು. ಈ ಐಕ್ಯ ಮಂಟಪಕ್ಕೆ ಈಗ ಜಲದಿಗ್ಬಂಧನವಾಗಿರುವಂಥದ್ದು. ಹೀಗಾಗಿ ಪ್ರತಿ ಬೆಳಗಿನ ಜಾವ ಮತ್ತು ಸಂಜೆ ಪೂಜೆ ಮಾಡಲಿಕ್ಕೆ ತೆಪ್ಪದಲ್ಲಿ ಬಂದು ಪೂಜೆ ಮಾಡುವಂತಹ ಪರಿಸ್ಥಿತಿ ಈಗ ಐಕ್ಯ ಮಂಟಪದಾಗಿರುವಂಥದ್ದು. ಇದನ್ನ ಅಭಿವೃದ್ಧಿ ಪಡಿಸಬೇಕು, ಕೂಡಲ ಸಂಗಮದಲ್ಲಿರುವಂತಹ ಬಸವಣ್ಣನವರ ಐಕ್ಯ ಮಂಟಪದ ತರನೇ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಈ ಭಾಗದ ಜನರು ಮತ್ತು ಗ್ರಾಮದವರು ಒತ್ತಾಯ ಮಾಡಿದ್ರು ಕೂಡ ಸರ್ಕಾರ ಯಾವುದೇ ರೀತಿಯಾದಂಥ ಪರಿಣಾಮಕಾರಿ ಕೆಲಸವನ್ನ ಮಾಡಿಲ್ಲ ಅಂತ ಹೇಳಿ ಆಕ್ರೋಶವನ್ನು ಹೊರಗಾಗ್ತಾ ಇರುವಂಥದ್ದು ನಿಮಗೆ ದೃಶ್ಯಾವಳಿಗಳಿಗೆ ಕಾಡ್ತಾ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇನ್ನೆರಡು ಮೂರರಿಂದ ಮೂರು ದಿನವಾದ್ರೆ ಈ ಕಳಸವೂ ಕೂಡ ಮುಳುಗುತ್ತೆ ಅನ್ನುವಂಥ ಮುಳುಗುತ್ತೆ. ಹೀಗಾಗಿ ಪ್ರತಿ ಬಾರಿಯೂ ಮಳೆ ಬಂದಂತ ಸಂದರ್ಭದಲ್ಲಿ ತುಂಗಭದ್ರಾ ನದಿ ಏನು ತುಂಬುತ್ತೆ, ಆ ಸಂದರ್ಭದಲ್ಲಿ ಐಕ್ಯ ಮಂಟಪ ನೀರಲ್ಲೇ ಇರುತ್ತೆ. ಹೀಗಾಗಿ ಒಂದು ಮೂರರಿಂದ ನಾಲ್ಕು ತಿಂಗಳ ಐಕ್ಯ ಮಂಟಪಕ್ಕೆ ಪೂಜೆ ಮಾಡ್ಲಿಕ್ಕೂ ಕೂಡ ಆಗೋದಿಲ್ಲ ಅನ್ನುವಂಥ ಆತಂಕವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ನಾನಿಲ್ಲಿ ಗ್ರಾಮಸ್ಥರನ್ನ ಮಾತಾಡ್ತಾ ಹೋಗ್ತೀನಿ, ಯಾವ ರೀತಿ ಅವರು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ರೆ, ಏನ್ ಹೇಳಿದ್ರು ಸರ್, ನೀವು ಈ ಐಕ್ಯ ಮಂಟಪವನ್ನು ಅಭಿ ಅಭಿವೃದ್ಧಿ ಪಡಿಸ್ಲಿಕ್ಕೆ ಯಾವ ರೀತಿ ಹೋರಾಟ ಮಾಡಿದ್ರಿ?
ಸರ್, ನಾವು ಈ ನಮ್ಮ ಅಂಬಿಗರ ಚೌಡಯ್ಯನವರ ಐಕ್ಯ ಮಂಟಪವನ್ನು ಅಭಿವೃದ್ಧಿ ಮಾಡ್ಬೇಕಂತಂದೇಳಿ ಸಿ ಎಂ ಸಾಹೇಬರಿಗೆ ಮನವಿ ಪತ್ರವನ್ನು ಕೊಟ್ಟವು ಸರ. ಎಚ್ ಕೆ ಪಾಟೀಲ್ ಸಾಹೇಬರು ಸದನದೊಳಗೆ ಅದನ್ನು ಅಂಬಿಗರ ಚೌಡಯ್ಯನವರ ಐಕ್ಯ ಮಂಟಪ ಅಭಿವೃದ್ಧಿ ಮಾಡ್ಬೇಕಂತಂದು ಹೇಳಿ ಒಂದು ಸಮಿತಿ ರಚನೆ ಮಾಡಿ, ಆ ಸಮಿತಿಯೊಂದಿಗೆ ಒಂದು ಐದು ಮಂದಿ ಸಮಿತಿ ಮಾಡಿ ಡೆಲ್ಲಿ ಕಳಿಸಿ ಪರ್ಮಿಷನ್ ತೊಗೊತೀವಿ ಅಂತ ಹೇಳ್ಯಾರ ಸರ. ಪ್ರತಿ ವರ್ಷನೂ ಸರ Tungabhadra River ತುಂಬಿ ಹರಿತಪ್ಪ ಅಂತಂದ್ರೆ ನಮ್ಮ ಇಡೀ ಕರ್ನಾಟಕದೊಳಗೆ ನಮ್ಮ ಗಂಗಾಮತ ಸಮಾಜದ ಕುಲದೇವರಾಗಿರ್ತಕ್ಕಂಥ ಅಂಬಿಗರ ಚೌಡಯ್ಯನವರು ಪೂರ್ತಿ ನೀರೊಳಗೆ ಇರ್ತಾರೆ ಸರ. ಅದನ್ನು ನಾವು ಪೂಜೆ ಮಾಡ್ಬೇಕಂದ್ರೆ ಸರ ಪ್ರತಿದಿನ ನಾವು ಬೆಳಗ್ಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಏನು ಮಾಡ್ಬೇಕು ಸರ, ಅದು ಎಲ್ಲ ಪೂರ ಕೆಸರಾಗಿರ್ತೈತೆ ರೀ. ಅದನ್ನು ನಾವು ತೆಪ್ಪ ತಗೊಂಡು ಬಂದು ನಾವು ಪೂಜೆ ಮಾಡ್ಬೇಕು ಸರ. ಸಿ ಎಂ ಸಾಹೇಬ್ರು ಈಗ ಸಿದ್ದರಾಮಯ್ಯ ಸಾಹೇಬ್ರು ಏನದಾರಲ್ಲ ಸರ, ಎರಡು ಸಾವಿರದ ಹದಿನೇಳು ಹದಿನೆಂಟರೊಳಗೆ ಮುಖ್ಯಮಂತ್ರಿ ಇದ್ದಾಗ ಮೂವತ್ತೆರಡು ಕೋಟಿ ರೂಪಾಯಿ ನಮ್ಮ ಅಂಬಿಗರ ಚೌಡಯ್ಯನವರ ಅಭಿವೃದ್ಧಿಗಾಗಿ ಏನು ಮಾಡಿದ್ರು ಸರ, ಅಮೌಂಟ್ ಬಿಡುಗಡೆ ಮಾಡಿದ್ರು ಸರ, ಕೂಡಲ ಸಂಗಮದ ಮಾದರಿ ಅಭಿವೃದ್ಧಿ ಆಗ್ಬೇಕಂತೇಳಿ. ಈಗ ಮತ್ತೆ ಸಿ ಸಿದ್ದರಾಮಯ್ಯ ಸಾಹೇಬ್ರು ಎರಡನೇ ಸರಿ ಮುಖ್ಯಮಂತ್ರಿ ಆದ್ರೂ ಅದು ಅದು ಅಮೌಂಟ್ ಇನ್ನಾದರೂ ಕೂಡಲ ಸಂಗಮ ಮಾದರಿ ಅಭಿವೃದ್ಧಿಗೆ ಇನ್ನೂ ಬಳಸ್ತಾ ಇಲ್ರಿ, ಬೇರೆ ಬೇರೆ ಕೆಲಸಕ್ಕೆಲ್ಲ ಬಳಸ್ಕೊಳ್ತಾ ಇದ್ದಾರೆ ಸರ. ನಮ್ಮ ಸಮಾಜದ ಬಾಂಧವ್ರದ್ದು ಒಂದೇ ಒಂದು ಕೂಗು ಸರ, ಏನಂತಂದ್ರೆ ಎಲ್ಲ ಶರಣರ ಕೆಲಸಗಳನ್ನು ಐಕ್ಯ ಮಂಟಪವನ್ನು ಎಲ್ಲ ಥರ ಅಭಿವೃದ್ಧಿ ಮಾಡಿರಲ್ಲ. ಹಾಗಾಗಿ ನಮ್ಮ ಸಮಾಜದವ್ರ ಒಂದು ಮನವಿ ಏನಂದ್ರೆ ನಮ್ಮ ಅಂಬಿಗರ ಚೌಡಯ್ಯನವರ ಐಕ್ಯ ಮಂಟಪವನ್ನು ಅಭಿವೃದ್ಧಿ ಮಾಡಿರಿ, ಕೂಡಲ ಸಂಗಮ ಮಾದರಿ ಒಳಗೆ ಅಭಿವೃದ್ಧಿ ಮಾಡಿರಿ, ನಮ್ಮ ಚೌಡಯ್ಯ ತುಂಗಭದ್ರಾ ನದಿ ಒಳಗೆ ಮುಳುಗಲಿಲ್ಲಂಗೆ ಮಾಡಿರಿ ಅಂತಂದು ಹೇಳ್ಕೊಂಡು ನಮ್ಮ ಕುಲಬಾಂಧವರಿಂದ ನಾವು ಕೈ ಮುಗಿದು ಮನವಿ ಮಾಡ್ಕೋತೇವೆ ಸರ. ಇದನ್ನು ಸರ್ಕಾರ ದಯವಿಟ್ಟು ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ನೀವು ಬಂದು ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ಸರ್ ಅದು ಪರಿಸ್ಥಿತಿ ಏನಂತ ಹೇಳಿ ಸರ್.
ಹನ್ನೆರಡನೇ ಶತಮಾನದಲ್ಲಿ ಇದ್ದಂಥ ಏನು ವಚನಕಾರರ ಕನಕದಾಸ ಆಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಇವರೆಲ್ಲರ ಐಕ್ಯ ಮಂಟಪವನ್ನು ಕೂಡ ಅಭಿವೃದ್ಧಿಪಡಿಸಲಾಗಿದೆ. ಅದೇ ಮಾದರಿಯಲ್ಲಿ ಏನು ಅಂಬಿಗರ ಚೌಡಯ್ಯನವರ ಐಕ್ಯ ಮಂಟಪವನ್ನು ಅಭಿವೃದ್ಧಿಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿಯೂ ಹೋರಾಟ ಮಾಡ್ತಾ ಇದ್ದಾರೆ. ಈ ಬಾರಿಯಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಇದಕ್ಕೆ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, ಟಿವಿ ನೈನ್, Haveri.